ಲಕ್ಕಿಯ ಭಾಗದ ಮಾದ್ರಸನ್ ಕೆರೆ ಮತ್ತು ದಾಸರಳ್ಳಿ ಕೆರೆ ತುಂಬಿಸಿದಾಗ ಜನ ಹೇಳಿದ್ರು, ಮತ್ತೆ ನೀವೇನು ಓಟ್ ಕೇಳಕ್ ಬರಬೇಡಣ, ಫೋಟೋ ಇಟ್ಟು ಪೂಜೆ ಮಾಡ್ತೀವಿ, ನಿನಗೆ ಓಟ್ ಕೊಡದೆ ಇನ್ಯಾರಿಗೆ ಓಟ್ ಕೊಡೋಣ ಅಂತ ಹೇಳಿದ್ರು. ಏನ್ ಗ್ರಾಚಾರ ಕೆಟ್ಟಿತ್ತೋ ಗೊತ್ತಿಲ್ಲ, ಕೆಲಸ ಮಾಡ್ಲಿಲ್ಲ ಅಂತ ಜನ ಹೇಳಿಲ್ಲ. ಕೆಲಸದ ಮುಂದೆ ಇವನನ್ ಕೆಲಸ ಮಾಡೋರು ಯಾರು ಇಲ್ಲ ಅಂತಲೇ ಮೆಚ್ಚುಗೆ ಮಾತಾಡಿದ್ರಿ. ಆದ್ರೆ ಆ ಚುನಾವಣೆ ಸಂದರ್ಭದಲ್ಲಿ ನಮ್ ಕೆಲಸದ ಚರ್ಚೆ ಆಗ್ಲಿಲ್ಲ, ಅಪಪ್ರಚಾರ ಚರ್ಚೆ ಆಯ್ತು. ನಮ್ಮ ನಾಯಕರುಗಳ ಹೆಸರನ್ನು ಬಳಸ್ಕೊಂಡ್ರು, ಅವ್ರ ಹೆಸರನ್ನು ಬಳಸ್ಕೊಂಡು ಅಪಪ್ರಚಾರ ಮಾಡಿದ್ರು. ನಮ್ಗೆ ಆಚಾರ ಕೆಟ್ಟಿತ್ತು ಅಂತ ಕಾಣುತ್ತೆ. ಜನತಾದಳನು ಅವರಿಗೆ ಸಪೋರ್ಟ್ ಮಾಡ್ಬಿಡ್ತು, ಅವರು ಅವರಿಗೆ ಸಪೋರ್ಟ್ ಮಾಡಿದ್ರು. ಒಂದ್ ಕ್ಷಣ ದುಡಿಯ ಎತ್ತಿಗೆ ಮೇವು ಹಾಕಬೇಕು ಅಂತ ಯೋಚನೆ ಮಾಡಿದ್ರೆ, ಕೆಲಸ ಮಾಡೋರಿಗೆ ಓಟ್ ಕೊಡ್ಬೇಕು ಅಂತ ಯೋಚನೆ ಮಾಡಿದ್ರೆ, ಓಟ್ ಹಾಕಿದ್ರಲ್ಲ ಕುಣ್ಕೊಂಡು ಕಾಂಗ್ರೆಸ್ಸಿಗೆ, ಹೊಡೆದ್ರಲ್ಲ ಗೂಟ, ಹೊಡಿಲಿಲ್ಲ ಗೂಟವ, ಮತ್ತೆ ಮತ್ತೆ ಹೊಡ್ಸ್ಕೋಬೇಕ ಗೂಟವ, ಹೊಡ್ಸ್ಕೋಬೇಕ ಗೂಟವ? ಬೇಡ ಅಂದ್ರೆ ಒಂದ್ಸರಿ ಹಿಂಗೆ ಹೇಳಿ, ಬೇಡ ಗೂಟ ಹೊಡ್ಸ್ಕೋಬೇಕಾ? ಲಕ್ಕಿಯ ಭಾಗದ ಮಾದ್ರಸನ್ ಕೆರೆ ಮತ್ತು ದಾಸರಳ್ಳಿ ಕೆರೆ ತುಂಬಿಸಿದಾಗ ಜನ ಹೇಳಿದ್ರು, ಮತ್ತೆ ನೀವೇನು ಓಟ್ ಕೇಳಕ್ ಬರಬೇಡಣ, ಫೋಟೋ ಇಟ್ಟು ಪೂಜೆ ಮಾಡ್ತೀವಿ, ನಿನಗೆ ಓಟ್ ಕೊಡದೆ ಇನ್ಯಾರಿಗೆ ಓಟ್ ಕೊಡೋಣ ಅಂತ ಹೇಳಿದ್ರು. ಏನ್ ಗ್ರಾಚಾರ ಕೆಟ್ಟಿತ್ತೋ ಗೊತ್ತಿಲ್ಲ, ಕೆಲಸ ಮಾಡ್ಲಿಲ್ಲ ಅಂತ ಜನ ಹೇಳಿಲ್ಲ. ಕೆಲಸದ ಮುಂದೆ ಇವನನ್ ಕೆಲಸ ಮಾಡೋರು ಯಾರು ಇಲ್ಲ ಅಂತಲೇ ಮೆಚ್ಚುಗೆ ಮಾತಾಡಿದ್ರಿ. ಆದ್ರೆ ಆ ಚುನಾವಣೆ ಸಂದರ್ಭದಲ್ಲಿ ನಮ್ ಕೆಲಸದ ಚರ್ಚೆ ಆಗ್ಲಿಲ್ಲ, ಅಪಪ್ರಚಾರ ಚರ್ಚೆ ಆಯ್ತು. ನಮ್ಮ ನಾಯಕರುಗಳ ಹೆಸರನ್ನು ಬಳಸ್ಕೊಂಡ್ರು, ಅವ್ರ ಹೆಸರನ್ನು ಬಳಸ್ಕೊಂಡು ಅಪಪ್ರಚಾರ ಮಾಡಿದ್ರು. ನಮ್ಗೆ ಆಚಾರ ಕೆಟ್ಟಿತ್ತು ಅಂತ ಕಾಣುತ್ತೆ. ಜನತಾದಳನು ಅವರಿಗೆ ಸಪೋರ್ಟ್ ಮಾಡ್ಬಿಡ್ತು, ಅವರು ಅವರಿಗೆ ಸಪೋರ್ಟ್ ಮಾಡಿದ್ರು. ಒಂದ್ ಕ್ಷಣ ದುಡಿಯ ಎತ್ತಿಗೆ ಮೇವು ಹಾಕಬೇಕು ಅಂತ ಯೋಚನೆ ಮಾಡಿದ್ರೆ, ಕೆಲಸ ಮಾಡೋರಿಗೆ ಓಟ್ ಕೊಡ್ಬೇಕು ಅಂತ ಯೋಚನೆ ಮಾಡಿದ್ರೆ, ಓಟ್ ಹಾಕಿದ್ರಲ್ಲ ಕುಣ್ಕೊಂಡು ಕಾಂಗ್ರೆಸ್ಸಿಗೆ, ಹೊಡೆದ್ರಲ್ಲ ಗೂಟ, ಹೊಡಿಲಿಲ್ಲ ಗೂಟವ, ಮತ್ತೆ ಮತ್ತೆ ಹೊಡ್ಸ್ಕೋಬೇಕ ಗೂಟವ, ಹೊಡ್ಸ್ಕೋಬೇಕ ಗೂಟವ? ಬೇಡ ಅಂದ್ರೆ ಒಂದ್ಸರಿ ಹಿಂಗೆ ಹೇಳಿ, ಬೇಡ ಗೂಟ ಹೊಡ್ಸ್ಕೋಬೇಕಾ? ಲಕ್ಕಿಯ ಭಾಗದ ಮಾದ್ರಸನ್ ಕೆರೆ ಮತ್ತು ದಾಸರಳ್ಳಿ ಕೆರೆ ತುಂಬಿಸಿದಾಗ ಜನ ಹೇಳಿದ್ರು, ಮತ್ತೆ ನೀವೇನು ಓಟ್ ಕೇಳಕ್ ಬರಬೇಡಣ, ಫೋಟೋ ಇಟ್ಟು ಪೂಜೆ ಮಾಡ್ತೀವಿ, ನಿನಗೆ ಓಟ್ ಕೊಡದೆ ಇನ್ಯಾರಿಗೆ ಓಟ್ ಕೊಡೋಣ ಅಂತ ಹೇಳಿದ್ರು. ಏನ್ ಗ್ರಾಚಾರ ಕೆಟ್ಟಿತ್ತೋ ಗೊತ್ತಿಲ್ಲ, ಕೆಲಸ ಮಾಡ್ಲಿಲ್ಲ ಅಂತ ಜನ ಹೇಳಿಲ್ಲ. ಕೆಲಸದ ಮುಂದೆ ಇವನನ್ ಕೆಲಸ ಮಾಡೋರು ಯಾರು ಇಲ್ಲ ಅಂತಲೇ ಮೆಚ್ಚುಗೆ ಮಾತಾಡಿದ್ರಿ. ಆದ್ರೆ ಆ ಚುನಾವಣೆ ಸಂದರ್ಭದಲ್ಲಿ ನಮ್ ಕೆಲಸದ ಚರ್ಚೆ ಆಗ್ಲಿಲ್ಲ, ಅಪಪ್ರಚಾರ ಚರ್ಚೆ ಆಯ್ತು. ನಮ್ಮ ನಾಯಕರುಗಳ ಹೆಸರನ್ನು ಬಳಸ್ಕೊಂಡ್ರು, ಅವ್ರ ಹೆಸರನ್ನು ಬಳಸ್ಕೊಂಡು ಅಪಪ್ರಚಾರ ಮಾಡಿದ್ರು. ನಮ್ಗೆ ಆಚಾರ ಕೆಟ್ಟಿತ್ತು ಅಂತ ಕಾಣುತ್ತೆ. ಜನತಾದಳನು ಅವರಿಗೆ ಸಪೋರ್ಟ್ ಮಾಡ್ಬಿಡ್ತು, ಅವರು ಅವರಿಗೆ ಸಪೋರ್ಟ್ ಮಾಡಿದ್ರು.
ಒಂದ್ ಕ್ಷಣ ದುಡಿಯ ಎತ್ತಿಗೆ ಮೇವು ಹಾಕಬೇಕು ಅಂತ ಯೋಚನೆ ಮಾಡಿದ್ರೆ, ಕೆಲಸ ಮಾಡೋರಿಗೆ ಓಟ್ ಕೊಡ್ಬೇಕು ಅಂತ ಯೋಚನೆ ಮಾಡಿದ್ರೆ, ಓಟ್ ಹಾಕಿದ್ರಲ್ಲ ಕುಣ್ಕೊಂಡು ಕಾಂಗ್ರೆಸ್ಸಿಗೆ, ಹೊಡೆದ್ರಲ್ಲ ಗೂಟ, ಹೊಡಿಲಿಲ್ಲ ಗೂಟವ, ಮತ್ತೆ ಮತ್ತೆ ಹೊಡ್ಸ್ಕೋಬೇಕ ಗೂಟವ, ಹೊಡ್ಸ್ಕೋಬೇಕ ಗೂಟವ? ಬೇಡ ಅಂದ್ರೆ ಒಂದ್ಸರಿ ಹಿಂಗೆ ಹೇಳಿ, ಬೇಡ ಗೂಟ ಹೊಡ್ಸ್ಕೋಬೇಕಾ?
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.